PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಒಂದು ಈ ರೀತಿ ಬತ್ತಾಡ ಬರ್ಪ ಎಂತ ಅಂದರೆ ವಿಷಯ, ನಾನು ವಿಡಿಯೋ ಮಾಡುವ ಅಂತ ಸ್ವಲ್ಪ ಇಲ್ಲಿ ಬಂದು ಕೂತ್ಕೊಂಡೆ ಆಯಿತಾ. ಆಗ ಸೌಂಡ್ ಆಯಿತು ಒಮ್ಮೆಲೆ, ಎಂತ ಅಂತ ಅಂತ ಚಟಪಟ ಚಟಪಟ ಯಾರೋ ನಡ್ಕೊಂಡು ಬರುವ ಥರ. ನೋಡಿದರೆ ಅದು ಮನೆ ಓನರ್ ಅಜ್ಜ ಆ ಕಡೆ ಹೋಗ್ತಾ ಇದ್ರು. ಹಾಗೆ ವಿಷಯ ಎಂತ ಅಂದರೆ, ನಿನ್ನೆ ನಾನು ಸಂತೆಗೆ ಹೋದದ್ದು. ಆ ಒಂದು ಸಂತೆದ ಅವಸ್ಥೆ ಉಂಟಲ್ಲ, ಯಾರಿಗೆ ಸಹ ಬೇಡ. ಅದರ ಬಗ್ಗೆ ನಾನು ನಿಮಗೆ ಲಾಸ್ಟಿಗೆ ಹೇಳ್ತೀನಿ. ನೀವೀಗ ನಾನು ಸಂತೆಗೆ ಹೋದ ಸ್ವಲ್ಪ ವಿಡಿಯೋ ನೋಡ್ಕೊಂಡು ಬನ್ನಿ, ಮತ್ತೆಲ್ಲ ವಿಷಯ ಹೇಳ್ತೀನಿ, ಓಕೆನಾ? ಬೊಕ್ಕ ತೋಜನ ಇಜ್ಜ ಗೊತ್ತಾಪುಜಿ. ನಮ್ಮೂರಿನ ಸಂತೆ ಬರುವಾಗಲೇ ಲೇಟ್ ಆಯಿತು, ಮತ್ತೆ ಕ್ಯಾಮರಾಕ್ಕೆಲ್ಲ ಕಾಣ್ತದಿಲ್ಲ ಗೊತ್ತಿಲ್ಲ, ಅದಕ್ಕೆ ಈಗಲೇ ಎಲ್ಲ ತೋರಿಸ್ತಾ ತೋರಿಸ್ತಾ. ಜನ ಜಾತ್ರೆ. ಫಸ್ಟಿಗೆ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ತಿನ್ಕೊಂಡು ಹೋಗುವ.
ಗೋಬಿ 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 ಬಿಡ ಗೋಬಿ ಬಿಡ ಗೋಬಿ. Ten ten ten. ಬರೀ ಹತ್ತು ರೂಪಾಯಿ, ಬರೀ ಹತ್ತು ರೂಪಾಯಿ, ಬರೀ ಹತ್ತು ರೂಪಾಯಿ.
ಇದು ನಮ್ಮೂರವರೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ಸಂತೆ ವ್ಯಾಪಾರ ಮಾಡೋದು.
ಗೋಬಿ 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 ಮಂಚೂರಿ ಮನೆ ಮನೆ ಗೋಬಿ, ಮನೆ ಮನೆ ಗೋಬಿ.
ಏ ಗ್ಲಾಸ್ ಮಾಡಿ. ಹೋಗುವಾಗಲೇ ನಾನು ಲೇಟ್ ಆಗಿತ್ತು. ಅಲ್ಲಿ ಲೇಟಾಗಿ ಹೇಗೊಂದು ಅವಸರ ಅವಸರವಾಗಿ ಹೋದದ್ದು. ಅಲ್ಲಿ ಹೋದ ನಂತರ ನಾನೊಂದು ಎಷ್ಟಂದರೆ ಎಲ್ಲಿ ಸಹ ಹೋಗುವಾಗ ನಮಗೆ ಈಗ ನೆನಪಾಗೋದೊಂದು ಏನಾದರೂ ಸ್ವಲ್ಪ ವೀಡಿಯೋ ಮಾಡುವ ಅಂತ. ವೀಡಿಯೋ ಮಾಡಲಿಕ್ಕೆ ಇರ್ತದೆ ಆಯಿತಾ. ಆ ಕಡೆ ಈ ಕಡೆ ನೋಡುವಾಗ ನನ್ನ ಮಗಳಿಲ್ಲ, ಇವಳದು ಒಂದೇ. ನಾನು ವೀಡಿಯೋ ಹಿಡಿದರೆ ಇವಳಿಗೆ ಅಲ್ಲಿ ಸರಿಯಾಗುವುದಿಲ್ಲ, ಇವಳು ಆ ಕಡೆ ಈ ಕಡೆ ಹೋಗುದು ಮಾರ್ರೆ. ನನಗೆ ಒಂದು ಕಡೆ ವೀಡಿಯೋ ಮಾಡೋದು, ಒಂದು ಕಡೆ ಇವಳನ್ನು ಹುಡುಕುದು ಇದೆ. ಇವಳು ನೋಡುವಾಗ ಯಾರ್ಯಾರ ಜನಜಂಗುಳಿ ಹತ್ತಿರ ಇದ್ಲು. ನಾನು ಎನಿಸುದು ನಮಗೆ ಅದು ಜನಜಂಗುಳಿಯ ನಡುವೆ ಉಂಟಲ್ಲ ವೀಡಿಯೋ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಅಂದರೆ ಅವರು ನಮ್ಮನ್ನೆಲ್ಲ ನಮ್ಮನ್ನೇ ನೋಡಿದಾಗೆ ಎನಿಸುದು ಮಾರ್ರೆ. ಇವಳಿಗೂ ಅಷ್ಟೇ, ಇವಳು ಹೋಗಿ ಆ ಕಡೆ ದೂರ ಹೋಗಿ ನಿಲ್ಲುದು ನನ್ನ ಮಗಳು. ನಿಜವಾಗಿ ಅವರು ಗ್ರೇಟ್. ಅವರ ವೀಡಿಯೋ ನೋಡುವಾಗ ನಮಗೆ ಅನಿಸ್ತದೆ ಅವರೊಂದು ಎಷ್ಟು ಈಸಿಯಾಗಿ ಎಲ್ಲ ವೀಡಿಯೋ ಮಾಡಿದ್ದಾರೆ ಅಂತ. ನಮಗೆ ಅಲ್ಲಿ ಹೋಗಿ ಕ್ಯಾಮರಾ ಹಿಡಿಯುವಾಗ ಉಂಟಲ್ಲ ತುಂಬಾ ನರ್ವಸ್ ಆಗ್ತದೆ ಮಾರ್ರೆ, ಎಂತ ಅಂತ ಗೊತ್ತಾಗೋದಿಲ್ಲ. ಮತ್ತೆ ಕತ್ತಲು ಬೇರೆ ಆಗಿತ್ತು, ನಾನು ಹೋಗುವಾಗಲೇ ಲೇಟ್ ಆಯ್ತಲ್ವಾ, ಒಂದು ಆರು ಆರೂವರೆ ನಂತರ ಕ್ಯಾಮರಾ ಕಣ್ಣಿಗೆ ಮತ್ತೆ ಏನು ಬೀಳ್ತದೆ ಹೇಳಿ, ಏನು ನನಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಮತ್ತು ನನಗೆ ಇವಳನ್ನು ಹುಡುಕುವುದೇ ಒಂದು ದೊಡ್ಡ ಕೆಲಸ ಆಗಿ ಹೋಗ್ತದೆ ಅಲ್ವಾ, ಅದಕ್ಕೋಸ್ಕರ ನಾನು ಅಷ್ಟೇ ವೀಡಿಯೋ ಮಾಡಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಏ ಫುಲ್ಲು ವೀಡಿಯೋ ನೋಡಿ ಆಯಿತಾ, ಅದರಲ್ಲಿ ಯಾರು ಬಂದದ್ದು ಯಾವುದು ಸಹ ಸ್ಕಿಪ್ ಮಾಡದೆ ನೋಡಿ. Thank you so much.